ಬೆಳಗಾವಿಯಲ್ಲಿ ಕುರುಬರಿಗೆ ಬಹುಶಃ ನಾವು ಎಮ್ ಎಲ್ ಎ ಮಾಡಲಿಕ್ಕೆ ಸಾಧ್ಯ ಆಗಿಲ್ಲ. ಅದಕ್ಕಾಗಿ ಬರುವಂಥ ಲೋಕಸಭಾ ಚುನಾವಣೆಯಲ್ಲಿ ಎರಡರಲ್ಲಿ ಒಂದಕ್ಕೆ ಕೊಡುವಂಥ ಒಂದು ಚಿಂತನೆ ಮಾಡ್ತಾ ಇದ್ದೇವೆ.
ಸುಮಾರು ಇವತ್ತು halumata ಸಮಾಜದ್ದು ಮೂರು ಲಕ್ಷ ಮತದಾರ ನಮ್ಮ ಚಿಕ್ಕೋಡಿ ಲೋಕಸಭಾದಾಗ ಅದಾವ, ಮೂರು ಲಕ್ಷ ಮತದಾರ. ಆ ಮೂರು ಲಕ್ಷ ಜನ ನಮ್ಮ halumata ಸಮಾಜದವ್ರು ಇದ್ದಾಗ ಅವರು ಘೋಷಣೆ ಮಾಡಿದ್ದು ಅತ್ಯಂತ ಸೂಕ್ತ ಅಂತೇಳಿ ನಾವು ವೈಯಕ್ತಿಕವಾಗಿ ತಿಳ್ಕೊಂಡಿದ್ದೀನಿ. ಯಾರು ಜಿಲ್ಲಾ ಉಸ್ತುವಾರಿ ಸಚಿವರು. ಮೊನ್ನೆನೂ ಕೂಡ ನಾ ಬೆಂಗಳೂರಿಗೆ ಹೋದಾಗ ನಾವು sidramayya ಅವರ ಜೊತೆ ಮಾತಾಡಿ, ಇಲ್ಲ ನೀವು ಯಾವುದೇ ಯಾವುದೇ ಪರಿಸ್ಥಿತಿಯಲ್ಲಿ halumata ಸಮಾಜದವರಿಗೆ ನೀವು ಟಿಕೆಟ್ ಕೊಡಬೇಕಂತ ವಿನಂತಿ ಮಾಡಿಕೊಂಡಿವಿ. ಮತ್ತು ನಾನು ಯಾವುದೇ ಪರಿಸ್ಥಿತಿಯೊಳಗೆ ನಾನು ನಾವೆಲ್ಲರೂ ಕೂಡ್ಕೊಂಡು ಪ್ರಯತ್ನ ಮಾಡಿ halumata ಸಮಾಜದವ್ರು ಯಾರು ಟಿಕೆಟ್ ಕೊಡ್ತೀರಿ ನಾವು ಆರಿಸಿ ಆರಿಸಿ ತರ್ತೇವೆ ಅಂತ ನಾವು ಹೋಗಿ ಹೇಳಿದ್ದೀವಿ ಅವ್ರಿಗೆ.
ನಾನು ಇವತ್ತು ಜಿಲ್ಲಾ ಮಂತ್ರಿಗಳಿಗೆ, ಈ ರಾಜ್ಯದ ಮುಖ್ಯಮಂತ್ರಿಗಳಾದಂಥ sidramayya ಅವರು, ಅವರು ನಮ್ಮ ಸಮಾಜದವರೇ. ನಾನು ಇಷ್ಟೇ ಕೇಳ ಬಯಸ್ತೀನಿ, ನೀವು ಬೆಳಗಾವಿ ನಗರದಲ್ಲಿ ಆದಂಥ ಸಮಾವೇಶದಲ್ಲಿ ಕುರುಬರಿಗೆ ಒಂದು ಸ್ಥಾನ ಕೊಡ್ತೇನೆ ಅಂದಿದ್ರಿ, ಯಾಕೆ ಮರೆತರ? ಅಂಥದ್ದೇನಿತ್ತು? ಯಾಕಂದ್ರೆ ಚಿಂಗಳಿ ಅವರಿಗೆ ಇವತ್ತು ನೀವು ಬುಡ ಅಧ್ಯಕ್ಷ ಮಾಡಿ ಅವ್ರನ್ನ ಬೇ ಒಂದು ಬಾಜುಕ್ ಮಾಡಿದ್ದೀರಿ. ಆ ದೃಷ್ಟಿಯಿಂದ ಅರ್ಥ ನೋಡುವಾಗೆ ನೀವು ಮೊದಲೇ ಇದನ್ನು ವಿಚಾರ ಮಾಡೋದಾಗಿದ್ರೆ, ನೀವು ಇವ್ರಿಗೆ ಅವ್ರಿಗೆ ಕೊಡೋದಾಗಿದ್ರೆ ಬೇರೆದವ್ರ ಕಡೆ ಅರ್ಜಿ ಹಾಕಿ ತಗೋತೀರಿ.
ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, Congress ಪಕ್ಷಕ್ಕಾಗಿ ಹಗಲಿರುಳು ದುಡಿದಂಥ ಪಕ್ಷದ ಕಾರ್ಯಕರ್ತರಿಗೆ ಈ ಸಾರಿ ಬರ್ತಾ ಇರತಕ್ಕಂಥ ಲೋಕಸಭಾ ಚುನಾವಣೆಯಲ್ಲಿ ಟಿಕೆಟನ್ನು ಕೊಟ್ಟು ಅವರನ್ನು ಗೆಲ್ಲಿಸಿಕೊಂಡು ಬರ್ತಾ ಇದ್ದೀವಿ ಅಂತ ಕಾರ್ಯಕರ್ತರಿಗೆ ಆಸೆ ತೋರಿಸಿದಂಥ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ jarkiholi ಮತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆ ಲಕ್ಷ್ಮೀ hebbalkar ಅವರು ಕಾರ್ಯಕರ್ತರನ್ನ ಬೀದಿಗೆ ತಳ್ಳಿ ತಮ್ಮ ಮಕ್ಕಳಿಗೆ ಟಿಕೆಟನ್ನು ಕೊಡಿಸಿಕೊಂಡು ಈಗ ಸ್ಪರ್ಧೆಗಿಳಿಯುವುದನ್ನು ನೋಡಿದರೆ ಅವರು ಅವರ ಪರಿವಾರದ ಲಾಲಸೆಗೆ ಒಳಗಾಗಿದ್ದಾರೆ. ಒಳಗಾಗುವುದರ ಮೂಲಕ ಕಾರ್ಯಕರ್ತರೆಲ್ಲ ಇವರ ಬಗ್ಗೆ ಭ್ರಮನಿರಸನಗೊಳ್ಳುವಂತೆ ಮಾಡಿದ್ದಾರೆ ಅಂತ ಹೇಳುವಂಥದ್ದು ಸ್ನೇಹಿತರೆ. ಇದನ್ನೆಲ್ಲ ನೋಡಿದರೆ ಹಿಂದಿನ ರಾಜಕಾರಣಿಗಳ ರಾಜಕಾರಣವನ್ನು ಯಾರು ಅಭ್ಯಾಸ ಮಾಡ್ತಾ ಬಂದಿರ್ತಾರೋ ಅವರಿಗೆ ಗೊತ್ತಿರುವಂಥ ಸಂಗತಿ ಏನಂದರೆ, ಅವರು ತಮ್ಮ ಕಾರ್ಯಕರ್ತರಿಗೆ ಯಾವ ರೀತಿ ಆಶ್ವಾಸನೆ ಕೊಡ್ತಿದ್ರು, ಭಾಷೆ ಕೊಡ್ತಿದ್ರು, ಮಾತು ಕೊಡ್ತಿದ್ರು, ಅದನ್ನು ಅಧಿಕಾರಕ್ಕೆ ಬಂದ ಮೇಲೆ ಅದನ್ನು ಯಾವ ರೀತಿ ಈಡೇರಿಸ್ತಾ ಬಂದಿದ್ದರು ಅನ್ನೋದನ್ನು ನೋಡಿದರೆ ನಿಮ್ಗೆ ಅರಿವಾಗ್ತೈತಿ ಅವತ್ತಿನ ರಾಜಕಾರಣಕ್ಕೂ ಇವತ್ತಿನ ರಾಜಕಾರಣಕ್ಕೂ ಅದೆಂಥ ವ್ಯತ್ಯಾಸ ಆಗಿದೆ ಅನ್ನುವಂಥದ್ದು ಸ್ನೇಹಿತರೆ. ಎಸ್, ಆದರೆ ಯಾವಾಗ ರಾಜಕಾರಣಿ ಅಲ್ಲದವರು ಅಂದರೆ ಅಬಕಾರಿ ಉದ್ಯಮಿಗಳು ಅಥವಾ ಗಣಿ ಉದ್ಯಮಿಗಳು, ಅದಕ್ಕಿಂತ ಹೆಚ್ಚಾಗಿ ಸಕ್ಕರೆ ಉದ್ಯಮಿಗಳು ಅಂದರೆ ಸಕ್ಕರೆ ಕಾರ್ಖಾನೆಗಳ ಮಾಲೀಕರು ಯಾವಾಗ ಈ ಚುನಾವಣೆ ರಾಜಕಾರಣಕ್ಕೆ ಎಂಟ್ರಿ ಆದರೂ ಆವತ್ತಿನಿಂದ ಈ ರಾಜಕೀಯದ ಮೌಲ್ಯಗಳೇ ಬದಲಾದವು, ರಾಜಕಾರಣದ ಸ್ಥಿತಿಗತಿಗಳೇ ಬದಲಾದವು. ಅವರಂಥ ಅವರದ ಮೊದಲ ತತ್ವವೇ ಏನಂದರೆ ಕೊಟ್ಟ ಭಾಷೆ, ಆಡಿದ ಮಾತು, ಇವನ್ನೆಲ್ಲ ಮರಿಬೇಕು, ಹೊಸದನ್ನು ಕ್ರಿಯೇಟ್ ಮಾಡಬೇಕು ಅನ್ನೋ ರೀತಿ ನಡ್ಕೊಂಡ ಅವರು ರಾಜಕೀಯದ ಮಿಥ್ಯಗಳನ್ನೇ ಬದಲಾಯಿಸಿದ್ದಾರೆ ಅಂತ ಹೇಳುವಂಥದ್ದು ಸ್ನೇಹಿತರೆ. ಇರಲಿ, ಸದ್ಯಕ್ಕೆ ಬೆಳಗಾವಿ ರಾಜಕಾರಣದ ಬಗ್ಗೆ ಹೇಳೋದಾದರೆ ನೀವು ನೋಡ್ತಾ ಬನ್ನಿ. ಬೇಕಾದರೆ ಬೆಳಗಾವಿ ರಾಜಕಾರಣದಲ್ಲಿ ಅಕ್ಟೋಪಸ್ ಹಿಡಿತ ಹೊಂದಿರತಕ್ಕಂಥ Jarkiholi ಕುಟುಂಬಕ್ಕೆ ಅಥವಾ ರಾಜಕಾರಣಕ್ಕೆ ವಿರುದ್ಧವಾಗಿ ಸಡ್ಡು ಹೊಡೆದ ಮಹಿಳೆ ಅಂತ ಎಮ್ ಎಲ್ ಸಿ ಚುನಾವಣೆಯ ಸಂದರ್ಭದಲ್ಲಿ ಅಥವಾ ಫಲಿತಾಂಶ ಆದಮೇಲೆ ಹೆಸರು ಗಳಿಸಿದಂಥ ಈ ಸಚಿವೆ ಲಕ್ಷ್ಮೀ hebbalkar ಅವರು ಈಗ ಅಷ್ಟೇ ವೇಗದಲ್ಲಿ ತಮ್ಮ ಹೆಸರನ್ನು, ತಮ್ಮ ಪ್ರಖ್ಯಾತಿಯನ್ನು ಕಳೆದುಕೊಳ್ತಾ ಇದ್ದಾರೆ ಅಂತ ಹೇಳುವಂಥದ್ದು ಸ್ನೇಹಿತರೆ. ಕಳೆದ ವರ್ಷ ನಡೆದಂಥ ವಿಧಾನಸಭಾ ಚುನಾವಣೆ ಆದಮೇಲೆ ಅವರು ಯಾರನ್ನೇ ವಿರೋಧಿಸಿದರು ಅಂದರೆ ಅದೇ Jarkiholi ಜೊತೆಗೆ ಹೊಂದಾಣಿಕೆ ರಾಜಕಾರಣ ಮಾಡಿದ್ರಿಂದ ಜನ ಅವರನ್ನು ಯಾವ ರೀತಿ ಹೊಗಳಿ ಅಟ್ಟಕ್ಕೆ ಯಾವ ರೀತಿ ಎಷ್ಟು ಬೇಗ ಅಟ್ಟಕ್ಕೆ ಏರಿಸಿದ್ರು ಅಷ್ಟೇ ಜನ ಇವತ್ತು hebbalkar ಕೂಡ ಬೇರೆ ಯಾರೂ ಅಲ್ಲ, ಈಗಾಗಲೇ ರಾಜಕೀಯದಲ್ಲಿದ್ದಂಥ Jarkiholi ಕುಟುಂಬದ ಮತ್ತೊಂದು ಪಡಿಯಚ್ಚು ಮತ್ತು ಬೇರೇನೂ ಅಲ್ಲ ಅಂತ ಭಾವಿಸುವಂತಾಗಿದೆ ಅಂತ ಹೇಳುವಂಥದ್ದು ಸ್ನೇಹಿತರೆ. ಅಂದ್ರೆ ಅವತ್ತಿನ ಲಕ್ಷ್ಮೀ hebbalkar ಅವರು ಯಾವ ರೀತಿ ಹೆಸರು ಗಳಿಸಿದ್ರು ಅಷ್ಟೇ ಹೆಸರನ್ನು ತಮ್ಮ ಕೃತಿಗಳ ಮೂಲಕ ಕಳ್ಕೊಂಡ್ರು ಅಂತ ಹೇಳುವಂಥದ್ದು ಸ್ನೇಹಿತರೆ. ಬೆಳಗಾವಿ ಮತ್ತು ಚಿಕ್ಕೋಡಿ ಲೋಕಸಭಾ ಕ್ಷೇತ್ರಗಳಿಂದ ಸ್ಪರ್ಧೆ ಮಾಡಲಿಕ್ಕೆ ಟಿಕೆಟ್ ಬಯಸಿ ಸಾಕಷ್ಟು ಜನ Congress ಪಕ್ಷದ ಕಾರ್ಯಕರ್ತರು ಅರ್ಜಿಯನ್ನು ಸಲ್ಲಿಸಿದರು. ಅವರಲ್ಲೇ ಮಾಜಿ ಎಂ ಪಿ ಆಗಿರ್ತಕ್ಕಂಥ ಅಮರ್ ಸಿಂಹ ಪಾಟೀಲ್ ಆಗಿರ್ಬೋದು, ಮಾಜಿ ಶಾಸಕರಾಗಿರ್ತಕ್ಕಂಥ ರಮೇಶ್ ಕುರ್ಚಿಯವರಾಗಿರ್ಬೋದು, ಸುಪ್ರೀಂ ಕೋರ್ಟ್ ವಕೀಲರಾಗಿದ್ದಂಥ ಮೋಹನ್ ಕಾತ್ರಿಕ್ ಅವರಾಗಿರ್ಬೋದು, ಮಾಜಿ ಸಚಿವ ವಿ ಎಸ್ ಕೌಜಲಗಿಯವರ ಪುತ್ರ ರಾಜದೀಪ್ ಕೌಜಲಗಿಯವರಾಗಿರ್ಬೋದು, ಕಿರಣ್ ಸಾಧುನವರಾಗಿರ್ಬೋದು, ಜಿಲ್ಲಾ Congress ಅಧ್ಯಕ್ಷರಾಗಿರ್ತಂಥ ವಿನಯ್ ನಾವಲಗಟ್ಟಿ ಕೂಡ, ನಾವಲಗಟ್ಟಿ ಗಿರೀಶ್ ಸೋನಾಲ್ಕರ್ ಅವರು, ಹಾಗೆಯೇ ಸಚಿವರ ಪುತ್ರ ಮೃಣಾಲ್ hebbalkar ಕೂಡ ಸೇರಿದ್ರು ಅಂತ ಹೇಳುವಂಥದ್ದು ಸ್ನೇಹಿತರೆ. ಇನ್ನು ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡಲಿಕ್ಕೆ ಟಿಕೆಟ್ ಬಯಸಿ ಅರ್ಜಿ ಸಲ್ಲಿಸಿದವರಲ್ಲಿ ಮುಖ್ಯವಾಗಿ ಜಿಲ್ಲಾ Congress ಅಧ್ಯಕ್ಷ ಆಗಿರ್ತಕ್ಕಂಥ ಲಕ್ಷ್ಮಣ್ ಚಿಂಗಳೆ ಆಗಿರ್ಬೋದು, ಎಚ್ ಎಸ್ ನಸ್ಲಾಪುರ ಆಗಿರ್ಬೋದು, kpcc ಸದಸ್ಯ ಚಿದಾನಂದ್ ಮಖಾನಿ ಆಗಿರ್ಬೋದು, ಮಹಾದೇವ್ ಕೌಲಾಪುರ ಆಗಿರ್ಬೋದು, ಇವರೆಲ್ಲ ಅರ್ಜಿ ಸಲ್ಲಿಸಿದ್ದಂಥವ್ರು. ಇಷ್ಟೆಲ್ಲ ಇದ್ದರೂ ಸಚಿವರು ವರ್ಷ ನೋಡಿ ಏನು ಹೇಳ್ತಾರಂದ್ರೆ, ಮೊದಲು ಕೇಂದ್ರಕ್ಕೆ ಇಬ್ಬರ ಹೆಸರುಗಳನ್ನ ಮಾತ್ರ ಕಳಿಸಿದ್ದೇವೆ ಅಂತಂದರು. ಅಂದ್ರೆ ಅವ್ರು ಕಳಿಸಿದಂಥ ಹೆಸರು ಯಾವುವು? ಮೃಣಾಲ್ hebbalkar ಮತ್ತು ಗಿರೀಶ್ ಸೋನೋ ಸೋನಾಲ್ಕರ್ ಅನ್ನುವಂಥದ್ದು.
ಕೆಲವು ದಿನಗಳಾದಮೇಲೆ ಮತ್ತೆ ಅವ್ರ ವರ್ಷ ನೋಡಿರಿ, ನಾವು ಕಳುಹಿಸಿದ ಹೆಸರುಗಳು ಪಕ್ಷ ನಡೆಸಿದಂಥ ಸರ್ವೇ ಸರ್ವೇದಲ್ಲಿ ಅವ್ರ ಹೆಸರು ಬಂದಿಲ್ಲ ಅಂದ್ರೆ ಅವ್ರು ಗೆಲ್ಲುವುದಿಲ್ಲ ಅಂತ ಹೆಸರು ಬಂದವ. ಅದಕ್ಕೆ ಆ ಎರಡು ಹೆಸರುಗಳನ್ನ ಕ್ಯಾನ್ಸಲ್ ಮಾಡಿ ಮತ್ತೆ ಬೇರೆ ಹೆಸರನ್ನ ಕಳಿಸ್ತೀವಿ ಅಂತ ಹೇಳಿದ್ರು ಮೀಡಿಯಾದಾಗ. ಮತ್ತು ಅವ್ರು ಹೇಳಿದ ಟೈಮ್ಗೆ ಭಾಳ ಘಟಾನುಘಟಿಗಳು, ಮಾಜಿ ಎಂ ಪಿಗಳು, ಶಾಸಕರು ಅವರೆಲ್ಲ ಅರ್ಜಿ ಸಲ್ಲಿಸಿದರು. ಅದರಲ್ಲೂ ವಕೀಲರು ಇದ್ದರು, ಕೆ ಪಿ ಸಿ ಸದಸ್ಯರು ಇದ್ದರು, ಅವ್ರದ್ದೇ ವಿಪರೀತ ಹಿಂಬಾಲಕರಾಗಿದ್ದಂಥ ಲಕ್ಷ್ಮಣ್ ಚಿಂಗಳೆಯವರು ಕೂಡ ಇದ್ದರು. ಅವ್ರ ಹೆಸರನ್ನಾದ್ರೂ ಪರಿಗಣಿಸ್ತಾರೋ, ಬಹುಶಃ ಅವ್ರಿಗಾದ್ರೂ ಕೊಡ್ತಾರಂತೇಳಿ ಭಾಳ ಜನ ಭಾವಿಸ್ಕೊಂಡಿದ್ರು, ಕಾರ್ಯಕರ್ತರು ಅಂದ್ಕೊಂಡಿದ್ರು. ಆದರೂ ಅವ್ರಿಗೆ ಯಾರಿಗೂ ಟಿಕೆಟ್ ಕೊಡಲೇ ಇಲ್ಲ. ಸಚಿವರ ಕಣ್ಣಲ್ಲಿ ಈ ಅರ್ಜಿ ಸಲ್ಲಿಸಿದಂಥ ಅವರೆಲ್ಲ ಅನ್ಫಿಟ್ ಕ್ಯಾಂಡಿಡೇಟ್ ರೀ. ಅನ್ಫಿಟ್ ಕ್ಯಾಂಡಿಡೇಟ್ ಪಕ್ಷದ ವರಿಷ್ಠರ ಹಾಗೆ ನೋಡಿದ್ರೆ ಪಕ್ಷದ ವರಿಷ್ಠರ ಪ್ರಕಾರ ಈ ಇಬ್ಬರೂ ಸಚಿವರು ಚುನಾವಣೆ ನಿಲ್ಲಬೇಕಾಗಿತ್ತು. ಅದನ್ನು ತಪ್ಪಿಸ್ಲಿಕ್ಕಾಗಿ ಯಾರನ್ನಾದ್ರೂ ನಿಲ್ಲಿಸಿ ಗೆಲ್ಲಿಸ್ತೀವಿ, ನಿಮಗೊಂದು ಸೀಟ್ ಬೇಕಿಲ್ಲೋ ಅಷ್ಟು ಕೇಳಿದ್ರು ಇವರು ಪಕ್ಷದ ವರಿಷ್ಠರು. ಕಾರ್ಯಕರ್ತರ ಗೆಲ್ಲಿಸಿ ಏನಾದ್ರು ಕಳಿಸಿದ್ರೆ ಸಚಿವರ ಬದ್ಧತೆಯನ್ನು ಮೆಚ್ಚಬಹುದಾಗಿತ್ತು. ಆದರೆ ಇಬ್ಬರೂ ಕೂಡ ಧೃತರಾಷ್ಟ್ರರಾಗಿದ್ದರಿಂದ ಅವ್ರ ಮಕ್ಕಳೇ ಪಕ್ಷದ ಯಶಸ್ವಿ ಕಾರ್ಯಕರ್ತರಾದರು. ಒಂದು ವೇಳೆ ಸ್ಪರ್ಧೆ ಮಾಡಿದ್ರೆ ಗೆಲ್ಲುವ ಕ್ಯಾಂಡಿಡೇಟ್ಗಳು ಅವರೇ ಆದರು ಅನ್ನುವಂಥದ್ದು ಸ್ನೇಹಿತರೆ. ಅದಕ್ಕಿಂತ ಹೆಚ್ಚಾಗಿ ಭಾಳ ಜನ ಈ ಜಿಲ್ಲೆಯಿಂದ ಏನು ನಿರೀಕ್ಷೆ ಮಾಡಿದ್ರು ಅಂದ್ರೆ, ಈ ಸಾರಿ ಕುರುಬ ಸಮಾಜದವರಿಗೆ ಟಿಕೆಟ್ ಕೊಟ್ಟು ಅವ್ರನ್ನ ಗೆಲ್ಲಿಸಿ ಕಳಿಸ್ತಾರೇನೋ ಅಂಥೇಳಿ ಚಿಂತನೆ ಮಾಡಿದರು, ತಿಳ್ಕೊಂಡಿದ್ರು ಅವರು. ಯಾಕಂದ್ರೆ ಕುರುಬ ಸಮಾಜದ ಋಣ ನಮ್ಮ ಮೇಲೈತೆ, ಆ ಋಣನ ಈ ಟಿಕೆಟ್ ಕೊಡೋದ್ರ ಮೂಲಕ, ಗೆಲ್ಲಿಸೋದ್ರ ಮೂಲಕ ಅದನ್ನು ತೀರಿಸ್ತೇವೆ ಅಂಥೇಳಿ ಇಬ್ಬರು ಸಚಿವರು, ಲಕ್ಷ್ಮೀ hebbalkar ಆಗಿರ್ಬೋದು, ಸತೀಶ್ jarkiholi ಅವರಾಗಿರ್ಬೋದು, ಮೇಲಿಂದ ಮೇಲೆ ಅವ್ರು ಹೇಳ್ತಿದ್ರು. ಜೊತೆಗೆ ಕಳೆದ ಅಕ್ಟೋಬರ್ ತಿಂಗಳ ಮೂರರಂದ ಬೆಳಗಾವಿಯಲ್ಲಿ ನಡೆದಂಥ ಶೆಪರ್ಡ್ ಇಂಡಿಯಾ ಸಮಾವೇಶದೊಳಗೆ ಈ ಬಗ್ಗೆ ಉಸ್ತುವಾರಿ ಸಚಿವರು ಮಾತಾಡಿದರು. ಕುರುಬ ಸಮಾಜಕ್ಕೆ ಮಾತು ಕೊಟ್ಟಿದ್ದರು. ಏನಂತ, ಜಿಲ್ಲೆಗೆ ಎರಡು ಕ್ಷೇತ್ರಗಳ ಪೈಕಿ ಒಂದು ಕ್ಷೇತ್ರವನ್ನು ಕುರುಬ ಸಮಾಜಕ್ಕೆ ಕೊಟ್ಟೆ ಕೊಡ್ತೀವಿ, ಅವ್ರನ್ನ ಗೆಲ್ಲಿಸಿ ಗೆಲ್ಲಿಸ್ತೀವಿ ಅಂಥೇಳಿ.
ಈ ಸಭೆಯನ್ನ ಉದ್ದೇಶಿಸಿ ಸತೀಶ್ jarkiholi ಸಾಹೇಬರು ಈ ಸಭೆಯನ್ನ ಉದ್ದೇಶಿಸಿ, ಮಾನ್ಯ ಕರ್ನಾಟಕ ರಾಜ್ಯದ ಸಚಿವರೂ ಆಗಿದ್ದಾರೆ, ಅವರು ಈ ಸಭೆಯನ್ನು ಉದ್ದೇಶಿಸಿ ಮಾತಾಡಬೇಕು ಅಂತ ವಿನಂತಿಸ್ಕೊಳ್ತಾ ಇದ್ದೇನೆ.
ಎಲ್ಲರಿಗೂ ನಮಸ್ಕಾರ. ಶೆಪರ್ಡ್ ಇಂಡಿಯಾ ಇಂಟರ್ನ್ಯಾಷನಲ್ ಒಂಬತ್ತನೆಯ ರಾಷ್ಟ್ರೀಯ ಮಹಾಸಮಾವೇಶವನ್ನು ಬೆಳಗಾವಿಯಲ್ಲಿ ಮಾಡಬೇಕು. ನಮ್ಮಲ್ಲಿರುವಂಥ ಸಮಸ್ಯೆಗಳನ್ನು ಚರ್ಚೆ ಮಾಡಬೇಕು. ಅದು ರಾಜ್ಯ ಸರ್ಕಾರದ ಮಟ್ಟದಲ್ಲಿ ಮತ್ತು ಕೇಂದ್ರ ಸರ್ಕಾರದಲ್ಲಿರುವಂಥ ಸಮಸ್ಯೆಗಳನ್ನು ಒಂದೇ ವೇದಿಕೆಯಲ್ಲಿ ಚರ್ಚೆ ಮಾಡಬೇಕು, ಅದಕ್ಕೆ ಪರಿಹಾರ ಕಂಡುಕೊಳ್ಬೇಕಂತ ಇವತ್ತು ಒಂದು ಐತಿಹಾಸಿಕ ಸಮ್ಮೇಳನ ಬೆಳಗಾವಿಯಲ್ಲಿ ನಡೀತಿರೋದು ನಮಗೆಲ್ಲ ತುಂಬ ಸಂತೋಷದಾಯಕ ವಿಚಾರ. ಸುಮಾರು ಹನ್ನೆರಡು ಕೋಟಿ ಜನಸಂಖ್ಯೆ ಇರುವಂಥ ಈ ಸಮುದಾಯ ಬೇರೆ ಬೇರೆ ಹೆಸರುಗಳಲ್ಲಿ, ಬೇರೆ ಬೇರೆ ರಾಜ್ಯಗಳಲ್ಲಿ ಇವತ್ತ ತನ್ನದೇ ಆದಂಥ ಕಾರ್ಯಗಳಿರ್ಬೋದು, ಉಪಕ ಅವರ ಕಸುಬುಗಳಿರ್ಬೋದು, ಬೇರೆ ಬೇರೆ ಕಡೆಗಳಲ್ಲಿ ಇವತ್ತು ಅವರು ಕೆಲಸ ಮಾಡ್ತಿದ್ದಾರೆ. ಅವ್ರಿಗೆ ನ್ಯಾಯ ಒದಗಿಸ್ಲಿಕ್ಕೆ ಈ ಕಾರ್ಯಕ್ರಮದಲ್ಲಿ ಸಾಕಷ್ಟು ಮನವಿಯನ್ನು ಕೊಟ್ಟಿದ್ದಾರೆ. ನಮ್ದೇನು ಸಮಸ್ಯೆ ಇದೆ ಸಮುದಾಯ, ಅದರ ಪ್ರಾಮಾಣಿಕ ಪ್ರಯತ್ನ ನಾವು ಬಗೆಹರಿಸಲಿಕ್ಕೆ ಪ್ರಯತ್ನ ಮಾಡೋ ಅಂತ ಹೇಳಿದ್ದಾರೆ. ಹೀಗಾಗಿ ಅವರ ಬೇಡಿಕೆಗಳು ಆದಷ್ಟು ಬೇಗ ಈಡೇರಲಿ, ಆ ಸಮುದಾಯಕ್ಕೆ ಅದು ನ್ಯಾಯ ಸಿಗಬೇಕಂತ ಕೂಡ ನಾನು ಈ ಸಂದರ್ಭದಲ್ಲಿ ಒತ್ತಾಯ ಮಾಡುತ್ತಾ, ಜೊತೆಗೆ ತಮ್ಮೆಲ್ಲರ ಆಶೀರ್ವಾದದಿಂದ ಹೊಸದಾಗಿ ಕರ್ನಾಟಕದಲ್ಲಿ ಸನ್ಮಾನ್ಯ sidramayya ಅವರ ನೇತೃತ್ವದಲ್ಲಿ ಹೊಸ ಸರ್ಕಾರ ಬಂದಿದೆ. ಇದೇ ಸಂದರ್ಭದಲ್ಲಿ ಅವರಿಗೆ ತಾವೆಲ್ಲ ಆತ್ಮೀಯವಾಗಿ ಸನ್ಮಾನ ಮಾಡಬೇಕು, ಗೌರವಿಸ್ಬೇಕಂತ ಇನ್ನೊಂದು ಬಹಳ ಮುಖ್ಯ ಕಾರ್ಯಕ್ರಮ. ಎರಡನೇ ಬಾರಿಗೆ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಇವತ್ತ ಕಾರ್ಯನಿರ್ವಹಿಸಿದ್ದಾರೆ. ಅವರ ಅವಧಿಯಲ್ಲಿ ಬಹಳಷ್ಟು ಶೋಷಿತರಿಗೆ, ದಣಿ ಇಲ್ಲದಂಥ ಸಮುದಾಯಗಳಿಗೆ ದಣಿ ಕೊಡುವಂಥ ಪ್ರಾಮಾಣಿಕ ಕೆಲಸ ಅವರು ಹಿಂದೆ ಹದಿಮೂರರಿಂದ ಹದಿನೆಂಟರಲ್ಲಿ ಇರ್ಬೋದು, ಈಗ ತಾನೇ ಈ ಹೊಸ ಸರ್ಕಾರದಲ್ಲಿ ಕೂಡ ಸಾಕಷ್ಟು ಜನಪರ, ಸಮುದಾಯದ ಪರ ಕೆಲಸ ಮಾಡೋ ಮೂಲಕ ಈ ಸಮುದಾಯವನ್ನು ಮೇಲೆತ್ತಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತಿದ್ದಾರೆ. ಅಂಥವ್ರಿಗೆ ಇವತ್ತು ನಾವು ಸನ್ಮಾನ ಮಾಡೋದು ಬಹಳ ಸಂತೋಷ ಸಂಗತಿ ಅಂತ ನಾನು ಕೂಡ ಭಾವಿಸ್ತಾ ಇದ್ದೇನೆ. ವಿಶೇಷವಾಗಿ ಬೆಳಗಾವಿಯಲ್ಲಿ ಕುರುಬರಿಗೆ ಬಹುಶಃ ನಾವು ಎಮ್ ಎಲ್ ಎ ಮಾಡಲಿಕ್ಕೆ ಸಾಧ್ಯ ಆಗಿಲ್ಲ. ಅದಕ್ಕಾಗಿ ಬರುವಂತ ಲೋಕಸಭಾ ಚುನಾವಣೆಯಲ್ಲಿ ಎರಡರಲ್ಲಿ ಒಂದಕ್ಕೆ ಕೊಡುವಂತ ಒಂದು ಚಿಂತನೆ ಮಾಡ್ತಾ ಇದ್ದೇವೆ. ಯಾಕೆ ಶಾಸಕರನ್ನು ಮಾಡಲಿಕ್ಕೆ ನಮಗೆ ಅವಕಾಶ ದೊರೆಯದ ಕಾರಣ ಬಹುಸಂಖ್ಯಾತರು ಬೆಳಗಾವಿ ಜಿಲ್ಲೆ ಎರಡು ಪಾರ್ಲಿಮೆಂಟ್ನಲ್ಲಿ, ಅದಕ್ಕೆ ಚಿಂತನೆ ಮಾಡ್ತಾ ಇದ್ದೇವೆ. ನೋಡೋಣ, ನಿಮ್ಮ ನಮ್ಮ ವಿಚಾರವನ್ನ ನಮ್ಮ ವರಿಷ್ಠರಿಗೆ, ನಮ್ಮ ಮುಖಂಡರಿಗೆ ತಿಳಿಸುವಂತ ಪ್ರಯತ್ನವನ್ನ ಮಾಡ್ತೀವಿ. ಅವಕಾಶ ಸಿಕ್ಕರೆ ಖಂಡಿತವಾಗಿ ಆ ಒಂದು ಸ್ಥಾನವನ್ನು ಕೊಡುವಂತ ಪ್ರಯತ್ನವನ್ನ ನಾವು ಮಾಡ್ತೀವಿ ಅನ್ನೋ ಹೇಳುತ್ತಾ, ನಮ್ಮ ಸರ್ಕಾರ ನಿಮ್ಮ ಪರವಾಗಿರುವಂಥ ಸರ್ಕಾರ, ನಿಮ್ಮ ರಕ್ಷಣೆಗೆ ಸದಾ sidramayya ಸರ್ಕಾರ ಕೆಲಸ ಮಾಡ್ತಾ ಅನ್ನೋ ಮಾತನ್ನ ಈ ಸಂದರ್ಭ ಹೇಳುತ್ತಾ, ಈ ಒಂದು ಐತಿಹಾಸಿಕ ಕಾರ್ಯಕ್ರಮ ಅದು ಬೆಳಗಾವಿಯಲ್ಲಿ ನಡೆದ್ರು ನಮಗೆಲ್ಲ ಹೆಮ್ಮೆ ವಿಚಾರ. ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿದೆ. ಇಡೀ ರಾಷ್ಟ್ರ ರಾಜ್ಯದ ತುಂಬ ಈ ಕಾರ್ಯಕ್ರಮದಲ್ಲಿ ತಾವೆಲ್ಲ ಸಾಕ್ಷಿ ಆಗಿದ್ರೆ, ಈ ಕಾರ್ಯಕ್ರಮ ಯಶಸ್ವಿ ಆಗಿದ್ದಕ್ಕೆ ತಮಗೂ ಸಂಘಟಕರಿಗೂ ವಂದಿಸಿ ನನ್ನ ಮಾತ ಮಾತು ಮುಗಿಸ್ತು. ನಮಸ್ಕಾರ ಎಲ್ಲರಿಗೂ.
ಆದರೆ ಆಮೇಲೆ ಏನಾಯ್ತು ನೋಡ್ರಿ, ಅವತ್ತು ಅವರೇ ಆಡಿದ ಮಾತು, ಕೊಟ್ಟ ಭಾಷೆಯನ್ನು ಮರೆತೇ ಬಿಟ್ರು.
ಸಾಲದಕ್ಕೆ ಅರ್ಜಿ ಸಲ್ಲಿಸಿದಂಥ ಕುರು ಸಮಾಜದ ಕ್ಯಾಂಡಿಡೇಟ್ಗಳು ಗೆಲ್ಲುವ ಸಂಭವ ಇದ್ದರೂ ಕೂಡ ಅವ್ರನ್ನೆಲ್ಲ ಅಸಮರ್ಥ ಅಭ್ಯರ್ಥಿಗಳು ಅಂಥೇಳಿ ಸರ್ಟಿಫಿಕೇಟನ್ನು ಕೊಟ್ಟುಬಿಟ್ರು, ಅವರೇ ಕೊಟ್ಟುಬಿಟ್ರು. ಅಹಿಂದ ನಾಯಕರು ತಾವು ಅಂಥೇಳಿ ಗುರುತಿಸಿಕೊಂಡಿರ್ತಕ್ಕಂಥ ಸತೀಶ್ jarkiholi ಆಡಳಿತದಲ್ಲಿ ಕಾಕತಾಳೀಯವೋ ವಿಚಿತ್ರವೋ ಏನೋ ಗೊತ್ತಿಲ್ಲ, ಕುರುಬ ಸಮಾಜದ ಯಾವೊಬ್ಬ ನಾಯಕನೂ ಕೂಡ ರಾಜಕೀಯವಾಗಿ ಮೇಲೆ ಏಳಲೇ ಇಲ್ಲ. ಅವ್ರ ಮೇಲೆ ಏಳಲಿಲ್ವೋ, ಅವ್ರ ಮೇಲೆ ಏಳದಂಗೆ ಇವ್ರು ತಡೆದ್ರು, ಇವ್ರು ಪುಷ್ ಮಾಡಲಿಲ್ವೋ ಅದೇನು ಗೊತ್ತಾಗಲಿಲ್ಲ. ಅದು ಯಕ್ಷ ಪ್ರಶ್ನೆಯಾಗಿ ಉಳಿತು. ಯಾಕಂದರೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಬೆಳಗಾವಿ ದಕ್ಷಿಣ ಮತಕ್ಷೇತ್ರದಿಂದ ಸ್ಪರ್ಧೆ ಮಾಡಲಿಕ್ಕೆ ನಾನು ರೆಡಿ ಇದ್ದೀನಿ, ನಮಗೆ ಟಿಕೆಟ್ ಕೊಡ್ರಿ ಅಂಥೇಳಿ ಬೆಳಗಾವಿ ಮಹಾನಗರ ಪಾಲಿಕೆಯ ಹಿಂದೊಮ್ಮೆ ಮೇಯರ್ ಆಗಿದ್ದಂಥ ಹಾಗೂ ಎರಡು ಬಾರಿ ಬೆಳಗಾವಿಯಿಂದ ಶಾಸಕರು ಆಗಿದ್ದಂಥ ರಮೇಶ್ ಕುರ್ಚಿ ಅವರು ಟಿಕೆಟ್ ಕೇಳಿದರು. ಆದರೆ ಅವ್ರಿಗೆ ಸ್ಪರ್ಧೆ ಮಾಡಲಿಕ್ಕೆ ಟಿಕೆಟ್ನ ಕೊಡಲಿಲ್ಲ. ಅಲ್ಲಿ ಪ್ರಭಾವತಿ ಮಾಸ್ತ್ ಮರಡಿ ಎನ್ನುವ ಕಾರ್ಯಕರ್ತೆಗೆ, ದೇವಾಂಗ ಸಮಾಜದ ಕಾರ್ಯಕರ್ತೆಗೆ ಟಿಕೆಟನ್ನು ಕೊಟ್ಟಿದ್ದರು. ಯಾಕಂದ್ರೆ ತೇರದಾಳ ಮತಕ್ಷೇತ್ರದಿಂದ ದೇ ಅದೇ ಸಮಾಜದ ಉಮಾಶ್ರೀ ಅವರು ನಿಲ್ಲಲಿಕ್ಕೆ ರೆಡಿಯಾಗಿದ್ದರು, ಅವರು ತಯಾರಿಯನ್ನು ಮಾಡ್ಕೊಂಡಿದ್ರು. ಒಂದು ವೇಳೆ ಅವರೆಲ್ಲ ನಿಂತು ಗೆದ್ರಂದ್ರೆ ಎಲ್ಲಿ ಸಂಪುಟದಾಗ ನಮ್ಮ ಸ್ಥಾನ ಹಾರ್ತೈತೆ ಅಂತ ತಿಳ್ಕೊಂಡಿದ್ರು ಎಂಬಲ್ಲ. ಅದನ್ನು ಮಾತ್ರ ಇಬ್ಬರೂ ಕೂಡೇನ, ಸಚಿವರಿಬ್ಬರು ಕೂಡ ಆ ಸ್ಥಾನವನ್ನು ದೇವಾಂಗ ಸಮಾಜದ ಹೆಣ್ಣುಮಗಳಿಗೆ ಕೊಟ್ಟಿದ್ದರು. ಹೀಗಾಗಿ ರಮೇಶ್ ಕುರ್ಚಿ ಅವರಿಗೆಲ್ಲ ಟಿಕೆಟನ್ನು ಹಾರಿಸಿದ್ರು ಸ್ನೇಹಿತರೆ. ಅಲ್ಲಿ ಸಮಾಜ ಕೋಟಾವನ್ನು ಭರ್ತಿ ಮಾಡೋ ಸಂಬಂಧ ಬೆಳಗಾವಿ ದಕ್ಷಿಣ ಕ್ಷೇತ್ರಕ್ಕೆ ಕೊಟ್ಟಿದ್ದರು ಅಂತ ಹೇಳುವಂಥದ್ದು ಸ್ನೇಹಿತರೆ. ಆಮೇಲೆ ಫಲಿತಾಂಶ ಏನಾಯ್ತು ಅನ್ನೋದು ನಿಮಗೆಲ್ಲ ಗೊತ್ತೇ ಇರುವಂಥದ್ದು ಸ್ನೇಹಿತರೆ. ಮುಂದೆ ಅರಬಾವಿ ಕ್ಷೇತ್ರದಿಂದ ಸ್ಪರ್ಧೆ ಮಾಡಲಿಕ್ಕೆ ಟಿಕೆಟ್ ಬಯಸಿದಂಥ ಪಕ್ಷದ ಯುವ ಕಾರ್ಯಕರ್ತ ಕುರುಬ ಸಮಾಜದ ಲಕ್ಕಣ್ಣ ಸಂಸುದ್ದಿ ಅವರು ಟಿಕೆಟ್ಗಾಗಿ ಎಷ್ಟೇ ಪ್ರಯತ್ನ ಮಾಡಿದರೂ ಅವರು ಟಿಕೆಟನ್ನು ಮೇಲಗಡೆ ಹೋಗದಂತೆ ತಡೆದಿದ್ರು ಅನ್ನುವಂಥದ್ದು ಸ್ನೇಹಿತರೆ. ಅವರ ಬದಲಾಗಿ ಯಾರು ಕೊಟ್ಟಿದ್ರು ಅಂದ್ರೆ ಎರಡು ಸಾವಿರದ ಹದಿನೆಂಟರಲ್ಲಿ Congress ಪಕ್ಷದಿಂದ ಸ್ಪರ್ಧಿಸಿ ಸೋಲನ್ನು ಅನುಭವಿಸಿದಂಥ ಅರವಿಂದ್ ದಳವಾಯಿ ಅವರನ್ನು ಟಿಕೆಟನ್ನು ಕೊಡುವಂತೆ ಮಾಡಿದರು. ಹೋಗಲಿ, ಅರವಿಂದ್ ದಳವಾಯಿ ಅವರ ನಿಂತಾರ, ಅವ್ರನ್ನಾರ ಪಕ್ಷದಿಂದ ಗೆಲ್ಲಿಸಿ ಕಳಿಸ್ತಾರ. ಆ ಚುನಾವಣೆ ಒಳಗೆ ಕ್ಷೇತ್ರದಲ್ಲಿ ದಳವಾಯಿ ಪರವಾಗಿ ಅದು ಬೇಡ ಅಂದರೂ Congress ಪಕ್ಷದ ಪರವಾಗಿ ಪ್ರಚಾರಕ್ಕೂ ಕೂಡ ಸತೀಶ್ jarkiholi ಇಳಿಯಲೇ ಇಲ್ಲ ಅಂತ ಹೇಳುವಂಥದ್ದು ಸ್ನೇಹಿತರೆ. ಯಾಕಂದರೆ ಆ ಕ್ಷೇತ್ರದಿಂದ bjp ಪಕ್ಷದಿಂದ ಬಾಲಚಂದ್ರ jarkiholi ಅವರು ಸ್ಪರ್ಧೆ ಮಾಡಿದರು. ಹೀಗಾಗಿ ಅಲ್ಲಿ ಅವರು ಪ್ರಚಾರ ಮಾಡಲಿಲ್ಲ ಅಂತ ಹೇಳುವಂಥದ್ದು ಸ್ನೇಹಿತರೆ. ಆ ಸಮಾಜಕ್ಕೆ ಬೆಂಬಲವಾಗಿರಬೇಕಾಗಿದ್ದಂಥ ಇವರೇ ಅಡ್ಡಗೋಡೆ ಆದರೆ ಆ ಸಮಾಜ ಯಾರನ್ನು ಅವ್ರು ಕೇಳಬೇಕು ಅನ್ನುವಂಥ ಪರಿಸ್ಥಿತಿ ಅವರಿಗೆ ಒದಗಿ ಬಂದಿತ್ತು ಸ್ನೇಹಿತರೆ. ಎರಡು ಸಾವಿರದ ಎಂಟರಲ್ಲಿ ಗೋಕಾಕ ವಿಧಾನಸಭಾ ಕ್ಷೇತ್ರ ಎಸ್ ಟಿ ರಿಸರ್ವ್ ಕ್ಷೇತ್ರದಿಂದ ಸಾಮಾನ್ಯ ಕ್ಷೇತ್ರ ಆಗಿತ್ತು, ಜನರಲ್ ಕ್ಷೇತ್ರ ಆಗಿ ಮಾರ್ಪಾಡಾಗಿತ್ತು. ಆ ಸಮಯದಲ್ಲಿ ನಾನು ಒಮ್ಮೆ ಗೋಕಾಕ್ ಮತಕ್ಷೇತ್ರದ ಸ್ಪರ್ಧೆ ಮಾಡಬಾರ್ದು ಯಾಕೆ ಅಂಥೇಳಿ ದಿವಂಗತ ಲಕ್ಷ್ಮಣ್ ತೋಳ್ನವರವರು ತಮ್ಮ ಆಪ್ತರ ಮುಂದೆ, ತಮ್ಮ ಸ್ನೇಹಿತರ ಮುಂದೆ ಅಂದ್ಕೊಂಡಿದ್ರು, ನಾನು ಒಮ್ಮೆ ಗೋಕಾಕ್ ಮತಕ್ಷೇತ್ರದಿಂದ ಸ್ಪರ್ಧೆ ಮಾಡೋಕ್ಕೆ ಬಯಸಿದ್ದೀನಿ ಅಂತೇಳಿ. ಅಷ್ಟು ಕೇಳಿದ್ದೆ ತಡ ಏನಾತಂದ್ರೆ ಆ ತೋಳ್ನವರು, ಲಕ್ಷ್ಮಣನ ತೋಳ್ನವರ ಕುಟುಂಬನ ಯಾವ ರೀತಿ ಸಹೋದರರೆಲ್ಲ ಕೂಡ್ಕೊಂಡು ಕರ್ಬ್ ಮಾಡಿದರು ಅನ್ನುವಂಥದ್ದು ಜಿಲ್ಲೆಯ ಎಲ್ಲರಿಗೂ ಗೊತ್ತೇ ಇರುವಂಥದ್ದು ಸ್ನೇಹಿತರೆ. ತೋಳ್ನವರಿಗಿಂತ ಹೆಚ್ಚಿನ ದುರಂತ ಅಂದ್ರೆ ಕೌಜಲಗಿಯ ಡಾಕ್ಟರ್ ರಾಜೇಂದ್ರ ಸನ್ನಕ್ಕಿ ಅವರ ಕತೆ. ಇವ್ರದ್ದು ಏನಾಗಿತ್ತು? ದಿವಂಗತ ವಿ ಎಸ್ ಕೌಜಲಗಿ ಅವರಿಗೆ ಬೆಂಬಲಿಗರಾಗಿದ್ದಂಥ ರಾಜೇಂದ್ರ ಸನ್ನಕ್ಕಿ ಅವರು Jarkiholi ಗುಂಪಿನ ಬೆಂಬಲಿಗರಾಗಿ ಇಪ್ಪತ್ತೊಂಬತ್ತು ವರ್ಷಗಳ ಕಾಲ ಸೇವೆ ಸಲ್ಲಿಸಿದರು. ಆದರೂ ಅವರ ಸ್ಥಾನವನ್ನು ಕೇವಲ ಜಿಲ್ಲಾ ಪಂಚಾಯತ್ ಸದಸ್ಯರಾಗುವವರಿಗೆ ಮಾತ್ರ ಇತ್ತು. ಅದಕ್ಕಿಂತ ಮುಂದೆ ಅವರಿಗೆ ಪ್ರಮೋಷನ್ ಆಗದಂಗೆ ಇವರೆಲ್ಲ ನೋಡಿಕೊಂಡಿದ್ರು ಅಂತ ಹೇಳುವಂಥದ್ದು. ಅವರು ಎರಡು ಸಾರಿ ಜಿಲ್ಲಾ ಪಂಚಾಯತಿದ ಉಪಾಧ್ಯಕ್ಷ ಸ್ಥಾನಕ್ಕಾಗಿ ಸ್ಪರ್ಧೆ ಮಾಡಿದರು, ಒಂದು ಸಾರಿ ಅಧ್ಯಕ್ಷ ಸ್ಥಾನಕ್ಕಾಗಿ ಫೈಟ್ ಮಾಡಿದರು. ಬಟ್ ಈ ಮೂರೂ ಸಾರಿ ಅವರಿಗೆ ಅಡ್ಡಗೋಡಿ ಆದಂಥವ್ರು ಇದೇ ಜೆ ಕಂಪನಿ Jarkiholi ಸಹೋದರಿ ಅಂತ ಅನ್ನುವಂಥ ಸುದ್ದಿಯನ್ನು ಸನ್ನಕ್ಕಿ ಅವರು ಬೆಂಬಲಿಗರ ಭಾಳ ವಿಷಾದದಿಂದ ವ್ಯಕ್ತಪಡಿಸುವಂಥದ್ದು ಸ್ನೇಹಿತರೆ. ರಾಜೇಂದ್ರ ಸನ್ನಕ್ಕಿ ಅವರ ಜೊತೆ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿದ್ದಂಥ ಹನ್ನೆರಡು ಜನ ಜಿಲ್ಲಾ ಪಂಚಾಯತ್ ಸದಸ್ಯರು ಇವತ್ತಿನ ಕಾಲದಾಗ ಶಾಸಕರಾಗಿ ಸಚಿವರಾಗಿ ಸೇವೆ ಸಲ್ಲಿಸ್ತಾ ಇರುವಂಥದ್ದು. ಬೆಳಗಾವಿ ಜಿಲ್ಲೆಯಲ್ಲೇ ಬೆಳ್ಳಿ ಜಿಲ್ಲೆಯಲ್ಲಿನ ಸಾಕಷ್ಟು ಜನ ಜಿಲ್ಲಾ ಪಂಚಾಯತ್ ಸದಸ್ಯರಾದವರು ಇವತ್ತು ಶಾಸಕರು ಆಗ್ಯಾರ, ಸಂಸದರು ಆಗಿದ್ದಾರೆ. ಆದರೆ ರಾಜಕಾರಣದಲ್ಲಿ ಎಲ್ಲರಿಗೂ ಪ್ರಮೋಷನ್ ಇರ್ತದೆ. ಆದರೆ ಡಾಕ್ಟರ್ ರಾಜೇಂದ್ರ ಸನ್ನಕ್ಕಿ ಅವ್ರಿಗೆ ಮಾತ್ರ ಜಡ್ ಪಿ ಮೆಂಬರ್ದಿಂದ ಮುಂದಕ್ಕೆ ಹೋಗುವಂಥ ಪ್ರಮೋಷನ್ ಆಗಲೇ ಇಲ್ಲ ಅನ್ನೋದೇ ದುರಂತ. ಅದು ಕೂಡ ಅವರು ಬೆಂಬಲಿಸಿದ ಧುರೀಣರಿಂದಲೇ ಅನ್ನುವಂಥ ಸುದ್ದಿ ಮಾತ್ರ ಇನ್ನೂ ಹೆಚ್ಚಿನ ದುಃಖ ತರುವಂಥದ್ದು ಸ್ನೇಹಿತರೆ. ಈಗ ವಿಷಯಕ್ಕೆ ಬರೋದಾದರೆ, ಬೆಳಗಾವಿಯಿಂದ ಸ್ಪರ್ಧೆ ಮಾಡಲಿಕ್ಕೆ ಲಿಂಗಾಯತ ಸಮಾಜ, kuruba ಸಮಾಜ, ರೆಡ್ಡಿ ಸಮಾಜ ಮುಂತಾದ ಸಮಾಜದ ಘಟಾನುಘಟಿಗಳ ಅಭ್ಯರ್ಥಿಗಳೆಲ್ಲ ಟಿಕೆಟ್ ಬಯಸಿ ಅರ್ಜಿ ಸಲ್ಲಿಸಿದರೂ ಕೂಡ ಅವ್ರನ್ನೆಲ್ಲ ಬದಿಗೆ ಸರಿಸಿ ಸಚಿವೆ ಲಕ್ಷ್ಮೀ hebbalkar ಅವರು ತಮ್ಮ ಮಗನನ್ನು ಅಭ್ಯರ್ಥಿಯನ್ನಾಗಿ ಮಾಡ್ಕೊಂಡು ಬಂದರು. ತಮ್ಮ ಮಗನಿಗೆ ಅನುಕೂಲ ಆಗಲಿ ಅಂಥೇಳಿ ಚಿಕ್ಕೋಡಿಯಿಂದ ಸಚಿವರಾದ ಸತೀಶ್ Jarkiholi ಅವರ ಪುತ್ರಿ ಪ್ರಿಯಾಂಕಾ Jarkiholi ಅವರಿಗೆ ಸ್ಪರ್ಧಿ ಸ್ಪರ್ಧಿಸಲು ಟಿಕೆಟ್ ಪಡೆಯುವಂತೆ ಮನವೊಲಿಸಿದರು, ಹೊಂದಾಣಿಕೆ ಮಾತುಕತೆ ಮಾಡಿಕೊಂಡರು ಅಂತ ಹೇಳುವಂಥದ್ದು ಸ್ನೇಹಿತರೆ. ಯಾಕಂದರೆ ಅವರು ಅಲ್ಲಿ ಟಿಕೆಟ್ ತೊಗೊಂಡ್ರೆ ಲಿಂಗಾಯತ್ ಸಮಾಜದವ್ರನ್ನ ಅಲ್ಲೇ ಓಟ್ ಹಾಕಿಸ್ಬೋದು, ಇಲ್ಲಿ ಹಿಂದುಳಿದ ಸಮಾಜದವ್ರನ್ನ ನನ್ನ ಮಗನಿಗೆ ಅವರು ಹಾಕಿಸುವಂಥ ಕೆಲಸ ಮಾಡ್ಬೋದು ಅನ್ನುವ ಜಂತ್ರಿ ಈ ವಿಷಯದಲ್ಲಿ ಇರುವಂಥದ್ದು ಸ್ನೇಹಿತರೆ. ಈ ಮಧ್ಯೆ ಮಾಜಿ ಸಚಿವರು, ಶಿಕ್ಷಕರ ಮತಕ್ಷೇತ್ರದಿಂದ ಆಯ್ಕೆಯಾಗಿದ್ದಂಥ ಎಮ್ ಎಲ್ ಸಿ ವಿಧಾನ ಪರಿಷತ್ ಸದಸ್ಯರಾದಂಥ ಪ್ರಕಾಶ್ ಹುಕ್ಕೇರಿ ಅವರು ಪ್ರೆಸ್ ಮೀಟ್ ಮಾಡ್ತಾರೆ. ಅವರು ಏನು ಮಾಡ್ತಾರೆ, ನಾವ್ಯಾರೂ ಲೋಕಸಭೆಯಿಂದ ಸ್ಪರ್ಧೆ ಮಾಡೋಕ್ಕೆ ರೆಡಿ ಇಲ್ಲ, ನೀವು ಈ ಸಾರಿ halumataಕ್ಕೆ ಸೇರಿದವರಿಗೆ ಅಂದರೆ ಕುರುಬರಿಗೆ ನೀವು ಟಿಕೆಟ್ ಕೊಡ್ರಿ, ಅವ್ರನ್ನ ಗೆಲ್ಲಿಸ್ಕೊಂಡು ಬರೋ ಜವಾಬ್ದಾರಿ ನಾವು ಹೊರ್ತೀವಿ ಅಂಥೇಳಿ ಅವ್ರು ಹೇಳಿದರು. ನೀವು ಕುರುಬರಿಗೆ ಯಾರಿಗಾದ್ರೂ ಕೊಟ್ರೆ ಅದು ನಿಮ್ಮ ಇಚ್ಛೆ, ಈವನ್ ನಿಮ್ಮದು ವಿಪರೀತ ವಿಪರೀತ ಹಿಂಬಾಲಕರಾಗಿರ್ತಕ್ಕಂಥ ಲಕ್ಷ್ಮಣ್ ಚಿಂಗಳವರು ಕೊಟ್ಟರೂ ಕೂಡ ನಾವು ಅವ್ರನ್ನ ಗೆಲ್ಲಿಸ್ಕೊಂಡು ಬರ್ತೀವಿ ಅನ್ನುವಂಥ ಆಶ್ವಾಸನೆಯನ್ನು ಅವರು ಪ್ರೆಸ್ ಮೀಟ್ ಪ್ರೆಸ್ ಮೀಟ್ ಮೂಲಕ ತಿಳಿಸಿದರು ಸ್ನೇಹಿತರೆ.
Sidramayya ಅವರ ಸತ್ಕಾರ ಸಮಾರಂಭ ಬೆಳಗಾವಿದಾಗಿದ್ದಾಗ ಆ ಸನ್ಮಾನದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರೇನು ಹೇಳಿದ್ರು, ಬೆಳಗಾವಿ ಜಿಲ್ಲೆಯಲ್ಲಿ ಎರಡು ಲೋಕಸಭಾ ಟಿಕೆಟ್ ಅದಾವು, ಒಂದನ್ನು ನಾವು ಹಾಲು ಮತದ ಸಮಾಜದವ್ರಿಗೆ ಟಿಕೆಟ್ ಕೊಡ್ತೀವಿ, ಇನ್ನೊಂದು ಜನರಲ್ ಕೊಡ್ತೀವಿ ಅಂತ ಹೇಳಿದರು. ಸುಮಾರು ಇವತ್ತು ಹಾಲು ಮತದ ಸಮಾಜದ್ದು ಮೂರು ಲಕ್ಷ ಮತದಾರ ನಮ್ಮ ಚಿಕ್ಕೋಡಿ ಲೋಕಸಭಾದಾಗ ಅದಾವ, ಮೂರು ಲಕ್ಷ ಅಂತಂದ್ರೆ. ಆ ಮೂರು ಲಕ್ಷ ಜನ ನಮ್ಮ ಹಾಲು ಮತದ ಸಮಾಜದವ್ರು ಇದ್ದಾಗ ಅವರು ಘೋಷಣೆ ಮಾಡಿದ್ದು ಅತ್ಯಂತ ಸೂಕ್ತ ಅಂತೇಳಿ ನಾವು ವೈಯಕ್ತಿಕವಾಗಿ ತಿಳ್ಕೊಂಡಿದ್ದೀನಿ. ಯಾರು ಜಿಲ್ಲಾ ಉಸ್ತುವಾರಿ ಸಚಿವರು. ಮೊನ್ನೆ ನೀವು ಕೂಡ ನಾ ಬೆಂಗಳೂರಿಗೆ ಹೋದಾಗ ರಾಜ್ಯಸಭಾ ಏನಿತ್ತು ವೋಟಿಂಗ್ಕಿಂತ ಮೊದಲೇ ದಿವಸ ನಾವು sidramayya ಅವರ ಜೊತೆ ಮಾತಾಡಿ, ಇಲ್ಲ ನೀವು ಯಾವುದೇ ಯಾವುದೇ ಪರಿಸ್ಥಿತಿಯಲ್ಲಿ ಹಾಲು ಮತದ ಸಮಾಜದವರಿಗೆ ನೀವು ಟಿಕೆಟ್ ಕೊಡಬೇಕಂತ ವಿನಂತಿ ಮಾಡಿಕೊಂಡಿವಿ. ಮತ್ತು ನಾನು ಯಾವುದೇ ಪರಿಸ್ಥಿತಿಯೊಳಗೆ ನಾನು ನಾವೆಲ್ಲರೂ ಕೂಡ್ಕೊಂಡು ಪ್ರಯತ್ನ ಮಾಡಿ ಹಾಲು ಮತದ ಸಮಾಜದವ್ರು ಯಾರು ಟಿಕೆಟ್ ಕೊಡ್ತೀರಿ ನಾವು ಆರಿಸಿ ಆರಿಸಿ ತರ್ತೇವೆ ಅಂತ ನಾವು ಹೋಗಿ ಹೇಳಿದ್ದೇವೆ, ಅವ್ರಿಗೆ ಆ ದಿವಸ ಹೇಳಿದ್ದೆವು. ಆಮೇಲೆ ಸತೀಶ್ jarkiholi ಅವರು ಚಿಕ್ಕೋಡಿ ಮತ್ತು ಬೆಳಗಾವಿ ಲೋಕಸಭಾ ಎಲ್ಲ Congress ಪಕ್ಷದ ಪದಾಧಿಕಾರಿಗಳನ್ನೆಲ್ಲ ಕರೆದು ಆ ಪದಾಧಿಕಾರಿಗಳ ಸಮಾಲೋಚನೆ ಮಾಡಿದಾಗ ಅಲ್ಲಿ ಏನು ವ್ಯಕ್ತ ಆಯ್ತಂದ್ರೆ, ಚಿಕ್ಕೋಡಿಗೆ ಹಾಲು ಮತದ ಸಮಾಜದ ಸಮಾಜದವ್ರು ಟಿಕೆಟ್ ಕೊಡ್ಬೇಕಂತೇಳಿ ಅಲ್ಲಿ ಬ್ಲಾಕ್ ಅಧ್ಯಕ್ಷರಾಗಲಿ ಅಥವಾ ಜಿಲ್ಲಾ ಅಧ್ಯಕ್ಷರಾಗಲಿ ಕಾರ್ಯಕರ್ತರು ಎಲ್ಲ ಕೂಡಿ ಹಾಲು ಮತ ಸಮಾಜದವ್ರು ಕೊಡ್ಬೇಕಂತೇಳಿದರು. ಆ ಹಿನ್ನೆಲೆಯಲ್ಲಿ ಈ ಸಾರಿ ನಾನು ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಿಂದ ಯಾವುದೇ ಕಾರಣಕ್ಕೂ ಸ್ಪರ್ಧೆ ಮಾಡೋದಿಲ್ಲ. ಎಷ್ಟೋ ನನ್ನ ಮೇಲೆ ಆಯ್ಕೆ ಮಾಡಿ ಒತ್ತಡ ಬಂದರೂ ಕೂಡ ನಾನು ನಿಲ್ಲುವುದಿಲ್ಲ. ಈಗಾಗಲೇ ನಾ ಇದನ್ನು ಈ ವಿಷಯವನ್ನು ನಾನು ಹೇಳಿದ್ದೇನೆ, ಎರಡು ಮೂರು ಸರಿ ನಾ ವಿಷಯನ ಹೇಳಿದ್ದೇನೆ. ನಾ ಏನು ಫುಟ್ಬಾಲ್ ಅಲ್ಲ, ಈ ಇದು ಇಲ್ಲಿ ಹೋದ್ರೆ ಅಲ್ಲಿ ಹೋಗೋದು, ಅಲ್ಲಿ ಹೋದ್ಮ್ಯಾಗ ಮತ್ತೆ ಇಲ್ಲಿ ಬರೋದು, ಅದಕ್ಕೆ ನಾ ಏನು ನಿಲ್ಲಂಗಿಲ್ಲ ಅಂತ ಹೇಳೀನಿ.
ಯಾರಿಗೆ ಕೊಡ್ ಯಾರಿಗೆ ಕೊಡ ಅಂತ ಹೇಳ್ತಾರೆ ಸರ್? ಯಾಕಂದ್ರೆ ಚಿಕ್ಕೋಡಿ ಲೋಕಸಭೆ ಯಾರೇ ನಿಂತರು ಕೂಡ ಅಲ್ಲಿ ನಿಮ್ಮ ಪಾತ್ರ ಭಾಳ ಪ್ರ ಯಾರಿಗೆ ಕೊಡ್ಬೇಕಂತ ಹೇಳ್ತಾರೆ ಸರ್?
ಹಾಂ, ಅದು ಹಾಲು ಮತದ ಸಮಾಜ ಐತಲ್ಲ,
ಯಾರಿಗಾದ್ರೂ ಕೊಡಲಿ.
ಅಲ್ಲ, ಅಲ್ಲಿ ಇಬ್ರು ಅದಾರ್ರಿ halumata ದಾಗ. ಅಂದ್ರೆ ಈಗ ಚಿಂಗಳೆ ಅವರು ಅದಾರ, ಅಮರ್ ಸಿಂಗ್ ಪಾಟೀಲ್ ಅವರು ಅದಾರ. ಯಾರಾದ್ರೂ
ನಮ್ಗೆ ಗೊತ್ತ ಅದು ಅದು ಜಿಲ್ಲಾ ಉಸ್ತುವಾರಿಗೆ ಬಿಟ್ಟದ್ದು. ಚಿಕ್ಕೋಡಿ ಲೋಕಸಭಾಕ ಹಾಲು ಮತದ ಸಮಾಜದ ಅಭ್ಯರ್ಥಿಯನ್ನು ಆಯ್ಕೆ ಮಾಡೋದು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದ ಅವ್ರಿಗೆ ಬಿಟ್ಟು ಕೊಡೋದು.
ಈಗ ಜನಾಭಿಪ್ರಾಯ ಹೆಂಗೈತೆ ಅಂತಂದ್ರಿ, ಜನಾಭಿ
ಅವರು ಚಿಂಗಳೆ ಅವ್ರಿಗೂ ಕೊಡ್ಬೋದು ಅಥವಾ ಮತ್ತೆ ಯಾರಿದ್ರು ಮತ್ತೆ ಯಾರಿಗಾದರೂ ಕೊಡ್ಬೋದು.
ಚಿಂಗಳೆ
ಈಗ ಲಕ್ಷ್ಮಣ್ ಚಿಂಗಳೆ ಅವ್ರಿಗೆ ಟಿಕೆಟ್ ಕೊಡೋದ್ರಿಂದ ಒಂದು ಫಾಯ್ದೆ ಐತಿ, ಅಲ್ಲಿ ನಮ್ಮ ಶಾಸಕರಿಲ್ಲ, ಅವ್ಗೆ ಟಿಕೆಟ್ ಕೊಟ್ಟಂದ್ರೆ ಅಲ್ಲಿ ಫೈಟ್ ಆಗ್ತೈತಿ. ನಾವು ಎಲ್ಲ ವಿಚಾರ ಮಾಡಿದೆವು, ಫೈಟ್ ಆಗ್ತೈತಿ ನಿಪ್ಪಾಣಿ ಕ್ಷೇತ್ರದಾಗ ಫೈಟ್ ಆಗ್ತೈತಿ, ಲೋಕಸಭಾ ಅಭ್ಯರ್ಥಿ ಜೋಡಿ ನಮ್ಮ ನಮ್ಮ ಅಭ್ಯರ್ಥಿದು ಫೈಟ್ ಆಗ್ತೈತಿ. ಉಳಿದ ಕಡೆ ನಾವು ಅದೇ
ಅಲ್ಲ, ವಿವೇಕ್
ರಾವ್ ಪಾಟೀಲ್ ಕೊಡಲ್ಲ ಹಾಗಾದ್ರೆ?
ವಿವೇಕರಾವ್ ಪಾಟೀಲ್ ಹೆಸರೇ ಇಲ್ಲ, ಮತ್ತೆ ಕೊಡೋದೇ ಇಲ್ಲ ಪ್ರಶ್ನೆ ಬರ್ತೈತಿ.
ಅಮರ್ ಶಿವ ಪಾಟೀಲ್ ರೀ, ಅಮರ್ ಅಮರ್.
ವಿವೇಕರಾವ್ ಪಾಟೀಲ್ ಕೊಡೋ ಪ್ರಶ್ನೆ ಬಂದಿಲ್ಲ, ವಿವೇಕರಾವ್ ಪಾಟೀಲ್ ಅರ್ಜಿನೂ ಕೊಟ್ಟಿಲ್ಲ, ಮತ್ತೆ ಅಲ್ಲಿ ಪ್ರಶ್ನೆ ಎಲ್ಲಿ ಬರ್ತೈತಿ?
ಅದಾದ ಕೆಲವು ದಿನಗಳಲ್ಲಿ ಒಂದು ಬದಲಾವಣೆ ಆಯಿತು. ಯಾವಾಗ ಕುರುಬ ಸಮಾಜಕ್ಕೆ ಕೊಡಬೇಕು ಅಂಥೇಳಿ ಪ್ರಕಾಶ್ ಹುಕ್ಕೇರಿ ಅವರು ಒತ್ತಾಯ ಮಾಡಿದರು ಪ್ರೆಸ್ ಮೀಟ್ ಮೂಲಕ, ಆವಾಗ ತಕ್ಷಣ ಬೆಳಗಾವಿ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರನ್ನಾಗಿ ಚಿಕ್ಕೋಡಿ ಜಿಲ್ಲಾ Congress ಅಧ್ಯಕ್ಷರಾಗಿರ್ತಕ್ಕಂಥ ಲಕ್ಷ್ಮಣ್ ಚಿಂಗಳೆ ಅವರನ್ನ ಈ ಬುಡಾ ಅಂದರೆ ಬೆಳಗಾವಿ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರನ್ನಾಗಿ ಮಾಡ್ಕೊಂಡು ಬಂದರು. ಅಂದ್ರೆ ಅಲ್ಲಿ ಒಬ್ಬ ಕುರುಬರನ್ನ ಹಿಂದೆ ಸರಿಸಿದಂಗಾತು. ಚಿಂಗಳೆ ಅವ್ರನ್ನ ಬಿಟ್ಟ ಇನ್ನೂ ಮೂರು ಜನ ಇದ್ರು ಇಲ್ಲಿ, ಅದೇ ಸಮಾಜದ ಜನ ಅಭ್ಯರ್ಥಿಗಳಿದ್ರು. ಆದರೆ ಅವರೆಲ್ಲ ಇವರ ದೃಷ್ಟಿಯೊಳಗೆ ಯೋಗ್ಯರಾಗಿರಲಿಲ್ಲ ಯೋಗ್ಯರಾಗಿರಲಿಲ್ಲ ಅನ್ನುವಂಥದ್ದು ಒಂದು ಕಡೆಗಾದರೆ, ಚಿಂಗಳೆ ಅವರನ್ನು ಸರಿಸಿ ಆದಮೇಲೆ ಚಿಕ್ಕೋಡಿಯಿಂದ ಸ್ಪರ್ಧಿಸುವ ತಮ್ಮ ಮಗಳ ಹಾದಿಯನ್ನು ಸಚಿವರಾದ ಸತೀಶ್ jarkiholi ಅವರು ಕ್ಲಿಯರ್ ಮಾಡಿಕೊಂಡ್ರು ಅಂತ ಹೇಳುವಂಥದ್ದು ಸ್ನೇಹಿತರೆ. ಅತ್ತ ಬೆಳಗಾವಿಯಿಂದ ಸ್ಪರ್ಧಿಸಲು ರೆಡಿಯಾಗಿ ನಿಂತಿದ್ದಂಥ ತಮ್ಮ ಮಗನ ಹಾದಿ ಕ್ಲಿಯರ್ ಆಗಲಿಕ್ಕೆ ಸಚಿವ ಲಕ್ಷ್ಮೀ hebbalkar ಅವರು ಕೂಡ ಇದೇ ರೀತಿ ಮಾಡೋದ್ರ ಮೂಲಕ, ಅವ್ರನ್ನೆಲ್ಲ ಬಾಜುಕ್ ಸರಿಸೋದ್ರ ಮೂಲಕ ತಮ್ಮ ಮಗನಿಗೆ ಟಿಕೆಟನ್ನು ತೆಗೆದುಕೊಂಡು ಬಂದರು ಅನ್ನುವಂಥದ್ದು ಸ್ನೇಹಿತರೆ. ಯಾಕಂದ್ರೆ ಬೇರೆ ಯಾರಿಗೂ ಕೊಟ್ಟರು ಕೂಡ ಅವ್ರು ನಮ್ಮಷ್ಟು ಖರ್ಚು ಮಾಡುವಂಥ ಕೆಪಾಸಿಟಿ ಈ ಯಾವ ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸಿದಂಥ ಯಾವ ಅಭ್ಯರ್ಥಿಗಳು ಕೂಡ ಆಹಾರ ಇರುವುದಿಲ್ಲ, ಅವ್ರಿಗೆ ಫಿಸಿಬಿಲಿಟಿ ಇಲ್ಲ. ಏನಿದ್ರು ನಾವೇ ಮಾಡಬೇಕು, ನಾವೇ ಖರ್ಚು ಮಾಡಬೇಕು, ಬೇರೆದವ್ರಿಗೆ ನಾವೇ ಖರ್ಚು ಮಾಡಬೇಕು, ನಮ್ಮ ಮಕ್ಕಳಿಗೆ ಮಾಡಿದ್ರೆ ಅದು ಮುಂದೆ ನಮಗೆ ಉಪಯೋಗ ಆಕೈತಿಲ್ಲ ಅನ್ನುವಂಥ ಧೋರಣೆ ಇಬ್ಬರು ಸಚಿವರು ತಳೆದು ಟಿಕೆಟನ್ನು ಪಡೆದುಕೊಂಡು ಬಂದಿರುವಂಥದ್ದು ಸ್ನೇಹಿತರೆ. ನಮ್ಮ ಪಕ್ಷದ ಹಂತದಲ್ಲಿ ಮೊದಲ ವಿಜಯವನ್ನು ಅವರು ಸಾಧಿಸಿದ್ದಾರೆ. ನಮ್ಮಲ್ಲಿರ್ತಕ್ಕಂಥ ಹಣದಿಂದ ಈ ಡೆಮೋಕ್ರಸಿಯನ್ನು ಹೇಗೆ ಬೇಕಾದರೂ ಕಟ್ಟಿ ಹಾಕಬಹುದು ಅಂತ ಭಾವಿಸಿಕೊಂಡು ಹಾಗೇ ನಡೆದುಕೊಂಡಿರ್ತಕ್ಕಂಥ ಇಬ್ಬರೂ ಸಚಿವರ ಧೋರಣೆಯನ್ನು ಖಂಡಿಸಿ ಮೊದಲ ಬಾರಿ ಮಾಜಿ ಶಾಸಕರಾಗಿರ್ತಕ್ಕಂಥ ರಮೇಶ್ ಕುರ್ಚಿ ಅವರು ಪ್ರೆಸ್ ಮೀಟ್ ಮಾಡಿ ಖಾರವಾಗಿ ವಿರೋಧ ಮಾಡಿದರು. ನಮ್ಮ ಕುರುಬ ಸಮಾಜಕ್ಕೆ ಇವರಿಬ್ಬರಿಂದ ಭಾಳ ಅನ್ಯಾಯ ಆಗೈತಿ, ಇನ್ಸಲ್ಟ್ ಆಗೈತಿ ಮತ್ತು ಇವರು ಅನ್ಯಾಯ ಮಾಡ್ಯಾರು ಅಂಥೇಳಿ ತಮ್ಮ ಕುರುಬ ಸಮಾಜದ ಗಮನ ಸೆಳೆಯುವ ಪ್ರಯತ್ನವನ್ನು ಅವರು ಭಾಳ ಆಕ್ರೋಶಭರಿತವಾಗಿ ಮಾಡಿದರು ಅಂತ ಹೇಳುವಂಥದ್ದು ಸ್ನೇಹಿತರೆ. ಅವ್ರೇನು ಮಾಡಿದರು ಅನ್ನೋದನ್ನು ನೀವು ಒಮ್ಮೆ ಕೇಳಿ ನೋಡ್ರಿ.
ಮೊದಲನೇದಾಗಿ ಬೆಳಗಾವಿ ಲೋಕಸಭಾದಿಂದ ಮೃಣಾಲ್ hebbalkar ಹಾಗೂ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಿಂದ ಪ್ರಿಯಾಂಕಾ jarkiholi ಅವರು, ಅವರಿಗೆ ಅಭಿನಂದನೆಗಳು ಮತ್ತು ನನ್ನ ಶುಭಾಶಯಗಳನ್ನು ಕೊಡ್ತೇನೆ. ಅವರು ಆರಿಸಿ ಬರುವುದಕ್ಕಿಂತ ಮುಂಚೆ ನಾನು ಇವತ್ತು ಜಿಲ್ಲಾ ಮಂತ್ರಿಗಳಿಗೆ, ಈ ರಾಜ್ಯದ ಮುಖ್ಯಮಂತ್ರಿಗಳಾದಂಥ sidramayya ಅವರು, ಅವರು ನಮ್ಮ ಸಮಾಜದವರೇ. ನಾನು ಇಷ್ಟೇ ಕೇಳ ಬಯಸ್ತೀನಿ, ನೀವು ಬೆಳಗಾವಿ ನಗರದಲ್ಲಿ ಆದಂಥ ಸಮಾವೇಶದಲ್ಲಿ ಕುರುಬರಿಗೆ ಒಂದು ಸ್ಥಾನ ಕೊಡ್ತೇನೆಂದಿದ್ರಿ, ಯಾಕೆ ಮರೆತರ?
ಅಂತದೇನಿತ್ತು? ಯಾಕಂದ್ರೆ ಚಿಂಗಳೆ ಅವರಿಗೆ ಇವತ್ತು ನೀವು ಬುಡ ಅಧ್ಯಕ್ಷ ಮಾಡಿ ಅವ್ರನ್ನ ಬೇ ಒಂದು ಬಾಜುಕ್ ಮಾಡಿದ್ದೀರಿ. ಆ ದೃಷ್ಟಿಯಿಂದ ಅರ್ಥ ನೋಡುವಾಗೆ ನೀವು ಮೊದಲೇ ಇದನ್ನು ವಿಚಾರ ಮಾಡೋದಾಗಿದ್ರೆ, ನೀವು ಇವ್ರಿಗೆ ಅವ್ರಿಗೆ ಕೊಡೋದಾಗಿದ್ರೆ ಬೇರೆದವ್ರ ಕಡೆ ಅರ್ಜಿ ಹಾಕಿ ತಗೋತೀರಿ. ಬೇರೆದವ್ರ ಕಡೆ ಅರ್ಜಿ ತಗೊಂಡು ಇದನ್ನ ಮಾಡೋದು ಎದಕ್ಕೆ? ಮತ್ತು ಜಿಲ್ಲಾ ಮಂತ್ರಿಗಳು ಹೇಳ್ತಾರೆ, ಜಿಲ್ಲಾ ಮಂತ್ರಿಗಳು ಹೇಳ್ತಾರೆ ನನ್ಗೆ ಯಾರು ಬಂದ ಭೇಟಿಯಾಗಿಲ್ಲ, ನಾವು ಇನ್ನೂ ಸರ್ವೆ ಮಾಡತ್ತೀವಿ, ಇನ್ನೂ ನಿನ್ನಿನವರೆಗೆ ಸರ್ವೆನೇ ಮಾಡತ್ತಿದ್ರು ಅವರು, ಅಲ್ಲಿ ಹೆಸರನ್ನು ಬಂದು ರಾತ್ರಿ ಅದು ಎಂಟು ದಿವ್ಸ ಮುಂಚೆನೇ ಎಲ್ಲ ಆಗಿದೆ. ಯಾಕಂದ್ರೆ ನೀವು ತೆಗೆದು ನೋಡಿ ಎಲ್ಲ ಟಿವಿನಲ್ಲಿ ಮೇಡಮ್ ಅವರು ಹೋಗಿ ಡಿ ಕೆ ಶಿವಕುಮಾರ್ ಅವ್ರ ಮಗ ಹೋಗಿ ಭೇಟಿಯಾಗಿದ್ದಾರೆ, ಅವರು ಇವರು ಇವ್ರ ಮಕ್ಕಳನ್ನು ಎಲ್ಲ ಕಡೆ ಕ್ಯಾನ್ವಾಸ್ ಮಾಡ್ಲಿಕ್ಕತ್ತಾರೆ. ಇದರ ಅರ್ಥ ಏನು? ನಮ್ಮಂಥವ್ರಿಗೆ ಕಾರ್ಯಕರ್ತರಿಗೆ ಏನ್ ತಿಳಿದಿಲ್ವ ಇದ್ರ ಬಗ್ಗೆ? ನಾನು ಇಷ್ಟೇ ಕೇಳಿ ಬಯಸ್ತೇನೆ, ಚಿಂಗಳೆ ಅವರಿಗೆ ನೀವು ಕೊಡಬೇಕಾಗಿತ್ತು. ಮಾನ್ಯ sidramayya ಅವರೇ ಮುಖ್ಯಮಂತ್ರಿಗಳೇ ಮತ್ತು ಜಿಲ್ಲಾ ಮಂತ್ರಿಗಳು ನಾನು ಕೇಳಿ ಬಯಸ್ತೇನೆ, ನೀವು ಕೊಡಬೇಕಾಗಿತ್ತು, ಯಾಕೆ ಕೊಟ್ಟಿಲ್ಲ? ಅವರು ಆರಿಸಿ ಬರುವಂತ ನಿಮ್ಮ ಸಮೀಪನವ್ರಲ್ಲ, ಯಾವತ್ತು ನಿಮ್ಮ ಬದಿಗೆ ಕುಂತು ಮಾತನಾಡುವವರು, ನೀವು ಹೇಳಿದ ಹಾಗೆ ಅವರು ಎಲ್ಲ ಕೆಲಸ ಮಾಡ್ಕೊಂಡು ಬರೋರು, ಅವ್ರಿಗೆ ಕೊಡ್ಲಿಲ್ಲ ಇನ್ನು ಮತ್ತೊಬ್ರಿಗೆ ಏನ್ ಕೊಡ್ತೀರಿ? ಇವತ್ತು ನೀವು ಅವರಿಗೆ ಚಾಕ್ಲೇಟ್ ಕೊಟ್ಟು ನೀವು ಏನ್ ಬುಡಾಕ್ ಕೊಟ್ಟಿದ್ದೀರಿ, ಅದು ತಪ್ಪು ಅವ್ರದ್ದು. ಇದು ನಮ್ಮ ಸಮಾಜಕ್ಕೆ ಮಾಡಿದಂತ ದ್ರೋಹ, ನಮ್ಮ ಸಮಾಜಕ್ಕೆ ಕೊಟ್ಟಂತ ಇದು ಇದು ಕೆಟ್ಟ ಇನ್ಸಲ್ಟ್ ಆಗಿದೆ ನಮ್ಮ ಸಮಾಜಕ್ಕೆ. ಯಾಕಂದ್ರೆ ನೀವು ಎಂ ಪಿ ಆಗ್ಲಿಕ್ಕೆ ಅನರ್ಹರಿದ್ದೀರಿ, ಅದಕ್ಕೆ ನಿಮಗೆ ನಾವು ನಮ್ಮ ಬುಡ ಅಧ್ಯಕ್ಷ ಕೊಟ್ಟಿದ್ದೇವೆ. ಇದನ್ನ ತೋರಿಸ್ಲಿಕ್ಕೆ ಏನ್ ಏನಂತ ನೀವು ಇದನ್ನ ಮಾಡ್ತೀರಿ? ಒಂದ್ ಕಡೆ ಇದನ್ನ ಮಾಡೋದು. ಇವತ್ತು ಬೆಳಗಾವಿ ನಗರದ ಶಾಸಕರಾದಂತ ರಾಜು ಸೇಠ್ ಅವರು, ಅವರು ಬೆಳಗಾವಿ ನಗರದ ಅಧ್ಯಕ್ಷರು ಮತ್ತು ದಕ್ಷಿಣ ಭಾಗದ ಅಧ್ಯಕ್ಷರು. ಬೆಳಗಾವಿ ಅರ್ಬನ್ ಡೆವಲಪ್ಮೆಂಟ್ ಅಥಾರಿಟಿಗೆ ಆಗಬೇಕಾದ್ರೆ, ಬೆಳಗಾವಿ ಡೆವಲಪ್ಮೆಂಟ್ ಅಥಾರಿಟಿಗೆ ಚೇರ್ಮನ್ ಆಗಬೇಕಾದ್ರೆ ಇವ್ರದ್ದು ಸಮ್ಮತಿ ಇಲ್ಲಿ ಶಿವಾಯ ಆಗುದಿಲ್ಲ. ಇವ್ರು ಹೆಂಗ ಸಮ್ಮತಿ ಕೊಟ್ರು ಅಲ್ಲಿ? ಯಾಕೆಂದ್ರೆ ಇವ್ರ ಅಧಿಕಾರ ಬೇರೆದವ್ರಿಗೆ ಬರೆದು ಕೊಟ್ರ, ಇವ್ರ ಅಧಿಕಾರ ಯಾರಿಗೆ? ನಾನು ಕೇಳ್ತೇನೆ, ಒಂದು Congress ಮಾಜಿ ಶಾಸಕನಾಗಿ ಇವತ್ತು ಬೆಳಗಾವಿ ನಗರಕ್ಕೆ ಈ ಅರ್ಬನ್ ಡೆವಲಪ್ಮೆಂಟ್ ಚೇರ್ಮನ್ಶಿಪ್ ಬರಬೇಕಾಗಿತ್ತು. ಇಲ್ಲಿ ಮೆಂಬರ್ಗಳು ಇಲ್ಲೇವರನ್ನೇ ಆಗಬೇಕು. ಇಷ್ಟೆಲ್ಲ ಇರುವಾಗ ನೀವು ಯಾರಿಗೆ ಮಾಡಿದಿರಿ? ನೀವು ಯಾ ಏನಂತ ತಿಳ್ಕೊಂಡಿದ್ದೀರಿ? ನೀವು ಈ ಬೆಳಗಾವಿ ನಗರದ ಒಂದು ಇತಿಹಾಸ ತೆಗೆದು ನೋಡ್ಲಾಗೆ ಇಲ್ಲಿಯವರೆಗೇನೆ ಏನ್ ಚಿಕ್ಕೋಡಿಂದ ಬಂದು ಅಥವಾ ಅಥಣಿಯಿಂದ ಬಂದು ಇಲ್ಲಿ ಚೇರ್ಮನ್ ಆಗಿಲ್ಲ. ಇದು ಬೆಳಗಾಂ ಅರ್ಬನ್ ಬೆಳಗಾವಿಯ ಸಮಗ್ರ ಅಭಿವೃದ್ಧಿಗಾಗಿ ಕೆಲಸ ಮಾಡುವಂತ ಚೇರ್ಮನ್ರು ಇಲ್ಲಿಯ ಸ್ಥಾನಿಕವಾಗಿ ಇರ್ಬೇಕನ್ನೋದನ್ನೇ ಅದರ ಉದ್ದೇಶ ಇರ್ತದೆ. ಎಂ ಪಿ ಕ್ಯಾಂಡಿಡೇಟ್ ಇರುವಾಗ ಬುಡಾ ಚೇರ್ಮನ್ ಮಾಡಿದ್ರೆ ನಡೀತಿದೆ ಸ್ವಾಮಿ. ಅಂದ್ರೆ ಇದು ಮಾಡುವಂತ ಅನ್ಯಾಯ, ಇದನ್ನು ಸರಿಪಡಿಸ್ಕೋಬೇಕು ಅಂತ ಅನ್ನೋದು ನನ್ನ.
ಸೊ ಬರಲಿರ್ತಕ್ಕಂಥ ಚುನಾವಣೆಯಲ್ಲಿ ಸ್ವಂತ ಮಕ್ಕಳ, ಸ್ವಂತ ಪರಿವಾರ ಪ್ರೇಮಿಗಳಾಗಿರ್ತಕ್ಕಂಥ ಇಬ್ಬರು ಸಚಿವರ ಮಕ್ಕಳು ಸ್ಪರ್ಧೆಯ ಬಗ್ಗೆ ವಿವಿಧ ಸಮಾಜದ ಜನ ಯಾವ ರೀತಿ ರಿಯಾಕ್ಟ್ ಆಗ್ಬೋದು, ಇವ್ರಿಗೆ ಸ್ಪಂದಿಸ್ಬೋದು, ಯಾವ ರೀತಿ ಸ್ಪಂದಿಸ್ತಾರೋ, ಅವೆಲ್ಲ ಆ ಸ್ಪಂದನೆಗಳು ಓಟಾಗಿ ಯಾವ ರೀತಿ ಕನ್ವರ್ಟ್ ಆಗ್ತಾವು. ಅದರಲ್ಲೂ ಎರಡೂ ಲೋಕಸಭಾ ಕ್ಷೇತ್ರಗಳ ವ್ಯಾಪ್ತಿಯಲ್ಲಿ ಒಟ್ಟು ಆರು ಲಕ್ಷ ಜನ ಮತದಾರರು ನಾವು ಇದ್ದೀವಿ ಅಂತ ಹೇಳ್ಕೊಳ್ಳುವ ಹೇಳ್ಕೊಳ್ತಾ ಇರುವಂಥ ಈ kuruba ಸಮಾಜ ಅಂದರೆ halumata ಸಮಾಜದವರು ಈ ಇಬ್ಬರೂ ಸಚಿವರ ಮಕ್ಕಳಿಗೆ ಯಾವ ರೀತಿ ಸಪೋರ್ಟ್ ಮಾಡ್ತಾರೋ ಅಥವಾ ಸ ವಿರೋಧ ಮಾಡ್ತಾರಾ ಅನ್ನೋದನ್ನು ಮುಂದಿನ ದಿನಮಾನಗಳಲ್ಲಿ ನಾವು ನೀವು ಕೂಡ ನೋಡೋಣ ಅಂತ ಹೇಳ್ತಾ ಇವತ್ತಿನ ಈ ಸಂಚಿಕೆಗೆ ವಿರಾಮ ಹೇಳ್ತಿದ್ದೀನಿ ಸ್ನೇಹಿತರೆ. ನಮಸ್ಕಾರ, ನಮಸ್ಕಾರ ಸ್ನೇಹಿತರೆ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ತಕ್ಷಣ ಆಗ್ರಿ. ಹಾಗೆಯೇ ನಮ್ಮ ದ್ರಾವಿಡ ಭಾರತ ಫೇಸ್ಬುಕ್ ಪೇಜ್ಗೆ ಫಾಲೋವರ್ಸ್ ಆಗಿರಲಿಲ್ಲ ಅಂತ ತಕ್ಷಣ ಆಗ್ರಿ. ಯಾಕಂದ್ರೆ ನಾವು ಮಾಡ್ತಕ್ಕಂಥ ಒಳ್ಳೊಳ್ಳೆ ವಿಡಿಯೋಗಳನ್ನ ನೀವು ಕೂಡ ನೋಡುವಂತಾಗಲಿ ಅನ್ನುವ ಅಪೇಕ್ಷೆ ನಮ್ಮದು ಸ್ನೇಹಿತರೆ. ಧನ್ಯವಾದಗಳು.